ತೆಗ್ಗಿ ಗ್ರಾಮಸ್ಥರಿಂದ ನೀರಿಗಾಗಿ ಪ್ರತಿಭಟನೆ. ಗುಳೆದಗುಡ್ಡ ತಾಲೂಕಿನ ತೆಗ್ಗಿ ಗ್ರಾಮದ ಗ್ರಾಮಸ್ಥರು ಸೋಮವಾರ ಕುಡಿಯುವ ನೀರಿಗಾಗಿ ಕೆಲುಡಿ ಗ್ರಾಮ ಪಂಚಾಯತಿಗೆ ಮುತ್ತಿಗೆ ಹಾಕಿ ಕೊಡಗಳನ್ನು ಹಿಡಿದು ನೀರು ಕೊಡಿ ಎಂದು ಪ್ರತಿಭಟನೆ ಮಾಡಿದರು. ತೆಗ್ಗಿ ಗ್ರಾಮಕ್ಕೆ ಶಾಶ್ವತ ಕುಡಿಯುವ ನೀರಿನ ವ್ಯವಸ್ಥೆ ಆಗಬೇಕು ಎಂದು ಒತ್ತಾಯಿಸಿ ತೆಗ್ಗಿ ಗ್ರಾಮದಿಂದ ಕೆಲುಡಿ ಗ್ರಾಮ ಪಂಚಾಯತಿವರೆಗೂ ಕೊಡ ಹಿಡಿದುಕೊಂಡು ಪಾದಯಾತ್ರೆ ಮೂಲಕ ಆಗಮಿಸಿ ಅಧಿಕಾರಿಗಳನ್ನು ಒತ್ತಾಯಿಸಿದರು.
ನಮ್ಮ ಊರಿಗೆ ಶಾಶ್ವತ ಪರಿಹಾರ ನೀರು ಬೇಕೇ ಬೇಕು. ತೆಗ್ಗಿ ಗ್ರಾಮಕ್ಕೆ ಶಾಶ್ವತ ನೀರಿನ ಪರಿಹಾರ ಸಿಗಲೇಬೇಕು. ಸತತ 20 ವರ್ಷದಿಂದ ಬರಗಾಲ, ನೀರಿನ ಬರಗಾಲದಿಂದ ತತ್ತರಿಸಿರುವ ತೆಗ್ಗಿ ಗ್ರಾಮಕ್ಕೆ ನೀರಿನ ಅವಶ್ಯಕತೆ ತುಂಬಾ ಇದೆ. ಬೇಕೇ ಬೇಕು. ಬೇಕೇ ಬೇಕು. ಕಲುಷಿತ ನೀರು ಕುಡಿದು ಜನರಿಗೆ ಮತ್ತು ದನಕರುಗಳಿಗೆ ಏನಾದರೂ ಆದರೆ ಗ್ರಾಮ ಪಂಚಾಯತಿ PDO ಮತ್ತು ಜಿಲ್ಲಾ ಪಂಚಾಯತಿ CEO, taluk panchayat EO ಅವರು ಹೊಣೆಗಾರರಾಗುವರು. ಬೇಕೇ ಬೇಕು. ಬೇಕೇ ಬೇಕು. ನನ್ನ ಹೆಸರು ಲಿಂಗಪ್ಪ ಗಾಜಿ ಅಂತೇಳಿ, ಬಾಗಲಕೋಟೆ ಜಿಲ್ಲಾ ಗುಳೇದಗುಡ್ಡ ತಾಲೂಕು ತೆಗ್ಗಿ ಗ್ರಾಮದ ನಿವಾಸಿಯಾಗಿದ್ದು ಮತ್ತು ಗ್ರಾಮೀಣ ಕೂಲಿ ಕಾರ್ಮಿಕರ ಸಂಘಟನೆಯ ಸದಸ್ಯನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಕೆಲವಾರು ವರ್ಷಗಳಿಂದ ನಮ್ಮ ತೆಗ್ಗಿ ಗ್ರಾಮದಲ್ಲಿ ನೀರಿನ ಕೊರತೆ ತುಂಬ ಇದೆ. ಆದರೆ ತೆಗ್ಗಿ ಗ್ರಾಮಕ್ಕೆ ನೀರಿನ ಕೊರತೆ ಹೆಂಗಿದೆ ಅಂತಂದರೆ, ನಮ್ಮದೇ ಆದ ಒಂದು ನಮ್ಮ ಗ್ರಾಮದಲ್ಲಿ ಸ್ವಂತ ಬೋರ್ ಇಲ್ಲ. ಎಲ್ಲ ಈಗ ಇವ್ರ ಗಮನಕ್ಕೆ ತಂದರು, ಸಿಒರ್ ಗಮನಕ್ಕೆ ತಂದರು ಮತ್ತು ಗ್ರಾಮ ಪಂಚಾಯತಿ ವ್ಯಾಪ್ತಿಯೊಳಗೆ ಬರುವಂಥ ಅಧಿಕಾರಿಗಳ ಗಮನಕ್ಕೆ ತಂದರು. ಇನ್ನುವರೆಗೂ 20 ವರ್ಷ ಆದರೂ ನಮ್ಮ ತೆಗ್ಗಿ ಗ್ರಾಮದೊಳಗೆ ನೀರಿನ ಅಭಾವ ತಪ್ಪಿಲ್ಲ. ಅದಕ್ಕೋಸ್ಕರ ದಯವಿಟ್ಟು ದಯಾಳಿಗಾದ ತಾವು ಜಿಲ್ಲಾ ಅಧಿಕಾರಿ ಇರಲಿ, ಜಿಲ್ಲಾ ಪಂಚಾಯತಿ CEO ಇರಲಿ, ತಾಲೂಕ್ ಪಂಚಾಯತಿ EO ಇರಲಿ, ಪದೇ ಪದೇ ತೆಗ್ಗಿ ಗ್ರಾಮಕ್ಕೆ ಈ ರೀತಿ ಅನ್ಯಾಯ ಧೋರಣೆ ಮಾಡ್ತಾ ಇದ್ದಾರೆ. ಯಾಕಂದ್ರೆ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯೊಳಗೆ ತೆಗ್ಗಿ ಗ್ರಾಮದ ನೀರಿನ ಕರ ಮತ್ತು ಕರೆಂಟಿಂದ ಯಾವುದು ಅಂಕಣ ಪಟ್ಟಿ ಕಟ್ಟಿಸ್ಕೊಳ್ಳಲ್ಲ ನೀವು. ಯಾಕೆ ಈ ತೆಗ್ಗಿ ಜನರು ಈ ತರ ಸತಾಯಿಸ್ತಿದ್ದೀರಾ? 20 ವರ್ಷ ಆಯ್ತು ನಮ್ಮ ಗ್ರಾಮದಲ್ಲಿ ನೀರಿನ ತೊಂದರೆ ಇದೆ. ಆ ಪಕ್ಕದಲ್ಲಿ ಬ್ಯಾಡಗುದಳ ಗ್ರಾಮದಲ್ಲಿ ಬೋರಿನ ವ್ಯವಸ್ಥೆ ಮಾಡಿದ್ದೀರಿ. ಅಲ್ಲಿ ನಿರಂತರ ಜ್ಯೋತಿ ಇಲ್ಲ, ಅಲ್ಲಿ ನಿರಂತರ ಜ್ಯೋತಿ ಇಲ್ಲ ಅಂತೇಳಿ 4 ತಾಸು ನೀರು ಕೊಡ್ತೀರಿ. ನಮ್ಮೂರಲ್ಲಿ ಕನಿಷ್ಠ ಅಂದ್ರೆ 7-8 ವಾಲ್ ಅದು. ಗ್ರಾಮ ಪಂಚಾಯತಿ ಮಟ್ಟದೊಳಗ ಅವ್ರ ಅಧಿಕಾರಿಗಳಾದವರು ಸಹಕಾರ ಕೊಟ್ರಪ್ಪ ಅಂದ್ರ ಅವ್ರಿಗೆ ಎಷ್ಟು ಸಾಧ್ಯತೆ ಅಷ್ಟು ಮಾಡ್ತಾರ. ಮೇಲ್ವರ್ಗದವರಾದವರು ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಅಧಿಕಾರಿಗಳು ಇನ್ನು ಮುಂದೆ ಗಮನ ಹರಿಸಿ ನಮ್ಮ ತೆಗ್ಗಿ ಗ್ರಾಮದ ಆ ನೀರಿನ ಸಮಸ್ಯೆಯನ್ನು ಆದಷ್ಟು ಬೇಗನೆ 2-3 ದಿನಗಳಲ್ಲಿ ಬಗೆಹರಿಸ್ಕೊಳ್ಳಿಕ್ಕಪ್ಪ ಅಂದ್ರ ನಮ್ಮ ಗ್ರಾಮೀಣ ಕೂಲಿಕಾರ ಸಂಘಟನೆಯ ವತಿಯಿಂದ ಸದಸ್ಯರು ಮತ್ತು ತೆಗ್ಗಿ ಗ್ರಾಮದ ಸರ್ವ ಸದಸ್ಯರೆಲ್ಲ ಸೇರಿ ಪಂಚಾಯತಿ ಮುತ್ತಿಗೆ ಹಾಕಿ, ಪಂಚಾಯತಿಯಾಗ ಸರಿಪಡಿಸಲಪ್ಪ ತಾಲೂಕ್ ಪಂಚಾಯತಿಯನ್ನು ಕಿಲಿ ಹಾಕಿ ಮುಂದೆ ಉಗ್ರವಾದ ಹೋರಾಟವನ್ನು ಮಾಡ್ತೀವಿ ಅಂತೇಳಿ ಈ ಮಟ್ಟಿಗೆ ನಾನು ಗ್ರಾಮೀಣ ಕೂಲಿಕಾರ ಸದಸ್ಯನಾಗಿ ಕರೆ ಕೊಡ್ತಾ ಇದ್ದೀನಿ. ಇದು ನಿಮಗೆ ಮೊದಲನೇ ಎಚ್ಚರಿಕೆ ಗಂಟೆ ಆಗಿರುತ್ತೆ. ದಯವಿಟ್ಟು ಇದನ್ನೆಲ್ಲ ಸರಿಪಡಿಸಬೇಕಾಗಿ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊತಾ ಇದ್ದೀನಿ.
ಗುಳೇದಗುಡ್ಡ ತಾಲೂಕು ಪೈಕಿ ತೆಗ್ಗಿ ಗ್ರಾಮದ ಕಳೆದ 20 ವರ್ಷಗಳಿಂದ ನೀರಿಂದು ಪ್ರಭಾವ ಹೀಗೆ ಅದು ಆಗಿಲ್ಲ. ಏನು ನೀರಿಂದು ದಾಹ ತೀರಲಿಲ್ಲ. ಆದರೂ ಕೂಡ ಈಗ ರೈತರು ಅಂತಂದ್ರೆ ಏನಪ್ಪ ಅಂತಂದ್ರೆ, ಮೇಲೆ ಅಧಿಕಾರಿಗಳು ಕೂತ್ಕೊಂಡು ರೈತರು ನಾವು ಬೆನ್ನೆಲುಬು ಅಂತ ಹೇಳ್ತಕ್ಕಂಥ ಮಾತನ್ನು ಹೇಳ್ತಾರೆ. ಆದ್ರೆ ಈಗ ನಾವು ಏನು ಮಾಡ್ತೀವಿ, ರೈತರು ಬೆನ್ನೆಲುಬಪ್ಪ ಅಂತಂದ್ರೆ ಈಗ ದುಡಿಯುವಂತ ಉಳುಮೆ ಮಾಡುವಂತ ಬಸವಣ್ಣ, ಉಳುಮೆ ಮಾಡುವಂತ ಬಸವಣ್ಣಗೆ ಏನ್ ಮಾಡಬೇಕು? ನಾವು ಸ್ನಾನ ಮಾಡಿದ ನೀರನ್ನು ಆ ಬಸವಣ್ಣನಿಗೆ ಕುಡಿಸಬೇಕು ಅಂತ ಪರಿಸ್ಥಿತಿ ತೆಗ್ಗಿ ಗ್ರಾಮದೊಳಗೆ ನಡೆದಿದೆ. ಆದ್ರೂ ಕೂಡ ಇನ್ನು ಎಚ್ಚೆತ್ತುಕೊಂಡಿಲ್ಲ.